ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ janasnehi ಮಂಜುಳಾ yogesh ಮಾತಾಡ್ತಿದ್ದೀನಿ. ಇವತ್ತು ನಿಜವಾಗ್ಲೂ ಖುಷಿ ಆಗ್ತಿದೆ. janasnehi ದೇವ್ರ ಮಕ್ಳಿಗೆ ಬೇಕಾಗಿರೋವಂಥದ್ದು ತುಂಬಾ ಮುಖ್ಯವಾದದ್ದು ನಮ್ಗೆ ಯಾವಾಗ್ಲೂ ಹೇಳ್ತಿರ್ತೀವಿ ಹಾಲು. ಯಾಕೆಂದ್ರೆ ನೂರ ನಲ್ವತ್ತು ಜನ ನೂರೈವತ್ತು ಜನ ಅಂತ ಅಂದಾಗ ತುಂಬಾ ವಯಸ್ಸಾದವ್ರು ಕೇಳೋದು ಕಾಫಿ ಟೀ. ಸೊ ಹೋದ್ ಸಲ ಎಲ್ಲರೂ ಬಂದಿದ್ರು ನಮ್ಮ ಆಶ್ರಮಕ್ಕೆ, ಅವ್ರು ಏನ್ ಬೇಕು ಅಂತ ನೀಡ್ಸು ಕೂಡ ಕೇಳಿದ್ರು. ಅದು ಪೆನಾಲ್ಸ್ ಐಟಮ್ ಎಲ್ಲ ಹೋದ್ ಸಲ ತುಂಬಾ ಚೆನ್ನಾಗಿ ತಂದಿದ್ರು. ಈ ಸಲ ನಾವು ಎಕ್ಸ್ಪೆಕ್ಟೇಷನ್ನೇ ಮಾಡಿಲ್ಲ. ಸೊ ಅಂಥದ್ದು ಬಿಸ್ಕೆಟ್ ಆಗಿರ್ಬೋದು, ಪೆನಾಲ್ಸ್ ಆಗಿರ್ಬೋದು, ಹಾಲಾಗಿರ್ಬೋದು ಎಲ್ಲ ತಂದಿದ್ದಾರೆ. ಏನ್ ಇವತ್ತು ವಿಶೇಷ ಅಂತ ಅಂದ್ರೆ ನಾಗಮ್ಮ ಅಮ್ಮ ಅವ್ರದ್ದು ಬರ್ತಡೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಮೇಡಮ್ ನಿಮ್ಗೆ. ನೂರು ವರ್ಷ ಹೀಗೆ ನಿಮ್ ಕುಟುಂಬ ನಗ್ನಗ್ತಾ ಇರ್ಲಿ ಅಂತ ಕೇಳ್ಕೊತೀನಿ. ಹಾಗೆ ಕೇಕ್ ಕಟ್ ಮಾಡಿ. Happy birthday to you, happy birthday to you. ಹೀಗೆ ದೇವ್ರ ಮಕ್ಕಳು ಎಲ್ಲ ನಿಮಗೆ ಆಶೀರ್ವಾದ ಮಾಡಿ ನೂರು ವರ್ಷ ನಿಮ್ ಕುಟುಂಬ ಚೆನ್ನಾಗಿರ್ಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ ಸರ್. ಹಾಗೆ ನಮ್ಮ ಆಶ್ರಮದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್? ಇದು ಎರಡನೇ ಎರಡನೇ ಸಲ ಬಂದಿದ್ದೀರಾ.
ಮೇಡಮ್, ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಎಲ್ಲೆಲ್ಲೋ ನಾವು ಯಾವುದೋ ಒಂದೊಂದು ಹೋಟ್ಲುಗಳಲ್ಲಿ ದೊಡ್ಡದಾಗಿ ಹೋಗಿ ಖರ್ಚುಗಳು ಮಾಡ್ತಾ ಇದ್ವಿ, ಸುಮಾರು ಅಲ್ಲಿ ದುಂಡು ವೆಚ್ಚ ಮಾಡ್ತಾ ಇದ್ವಿ. ಆದರೆ ಇಲ್ಲಿ ನಮ್ಮ ತಂದೆ ತಾಯಿನ ನಾವು ನೋ ಈ ಥರ ನಾವು ಬೆಳೆಸಿದ್ವೋ ಇಲ್ಲೋ ಗೊತ್ತಿಲ್ಲ, ನಮ್ಮ ತಂದೆ ತಾಯಿ ಮಾತ್ರ ನಮ್ಮನ್ನು ಚೆನ್ನಾಗಿ ಬೆಳೆಸಿದ್ರು. ಹಾಗೆ ಇವತ್ತು ನಮ್ಮ ತಂದೆ ತಾಯಿ ಇಲ್ಲ, ಆದ್ರೂ ಈ ಒಂದು janasnehi ವಿಷಯದಲ್ಲಿ ನಮ್ಮ yogesh ಸರ್ ಅವರು ಈ ಥರ ನಡೆಸ್ತಾ ಇದೆ ಅಂತ ನಮಗೆ ಖುಷಿ ಆಯಿತು. ಹಾಗಾಗಿ ಹೋದ ವರ್ಷದಿಂದನೂ ನಾವು ಈ ವರ್ಷನೂ ಬರ್ತಾ ಇದ್ವಿ. ಪ್ರತಿ ಒಂದು ವರ್ಷನೂ ನಾವು ಎಲ್ಲರೂ ಬಂದು ಇಲ್ಲೇ ನಾವು ಒಂದು ಏನು ನಮ್ಮ ತಂದೆ ತಾಯಿ ಅಣ್ಣ ತಮ್ಮಂದಿರು ಏನಿದ್ದಾರೆ ಈ ಆಶ್ರಮದಲ್ಲಿ, janasnehi ಆಶ್ರಮದಲ್ಲಿ, ಅಲ್ಲೇ ನಾವು ಒಂದು ಎಂಜಾಯ್ಮೆಂಟ್ ಮಾಡ್ಕೊಂಡು ಇಲ್ಲೇ ಕಾಲ ಕಳೆದು ಒಂದು ಹತ್ತು ನಿಮಿಷ ಆಗಲಿ ಕಾಲ ಕಳ್ಕೊಂಡು ಹೋಗೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನನ್ನ ಒಂದು ಕಡೆಯಿಂದ ಏನಂದ್ರೆ, ಯಾರೇ ಆಗಲಿ ಬರ್ತ್ಡೇ ಮಾಡ್ಕೊಳ್ಳೋರು ದುಂಡು ವೆಚ್ಚ ಮಾಡಿ ಯಾವುದೋ ಹೋಟ್ಲುಗಳಲ್ಲಿ ರೆಸಾರ್ಟ್ಗಳಲ್ಲಿ ದುಂಡು ವೆಚ್ಚ ಮಾಡೋದಕ್ಕಿಂತ ಈ ಥರ ಅನಾಥಾಶ್ರಮಗಳು ತುಂಬ ಜನ ತಂದೆ ತಾಯಿಗಳನ್ನ ಬಿಟ್ಟು ಮಕ್ಕಳು ಎಲ್ಲ ಬಿಟ್ಟು ತುಂಬ ಅನಾಥಾಶ್ರಮಗಳಲ್ಲಿ ಇದ್ದಾರೆ. ಅಲ್ಲಿ ಅನಾಥಾಶ್ರಮಗಳಲ್ಲಿ ನಡೆಯೋದಕ್ಕೆ ಪಾಪ ಅವರು ಏನು ಪ್ರೊಪ್ರೇಟರ್ಗಳಿದ್ದಾರೆ, ಅವ್ರು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನನ್ನ ಕಡೆಯಿಂದ ದಯವಿಟ್ಟು ಅವ್ರಿಗೆ ಎಷ್ಟು ನಿಮ್ಮ ಕೈಲಿ ಸಪೋರ್ಟ್ ಆಗುತ್ತೋ ಮಾಡಿ, ಎಲ್ಲೂ ದುಂಡು ವೆಚ್ಚ ಮಾಡಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
Thank you, thank you sir. ನಿಮಗೆ ಕಟ್ ಮಾಡಿ.
ನಲ್ಲಿ ಎಂಪ್ಲಾಯ್ ಆಗಿದ್ದೀನಿ. ನನ್ನ B M T C total ನನ್ನ ಎಂಟೈರ್ ಟೀಮ್, ನಮ್ಮ ಬಿ ಎಂ ಟಿ ಸಿ ಏನಿದೆಯೋ ಕಂಪ ನಮ್ಮ ಡಿಪಾರ್ಟ್ಮೆಂಟಲ್ಲಿ, ನಿಗಮದಲ್ಲಿ, ದಯವಿಟ್ಟು ನಮ್ಮ ನಿಗಮದ ಯಾ- ನ- ನೌಕರರಿಗೆ ಒಂದು ವಿಷಯ ತಿಳಿಸ್ತಾ ಇದ್ದೀನಿ. ನಮ್ಮ ನೌಕರರು ಎಲ್ಲರೂ ಅಷ್ಟೇ, ಎಲ್ಲರೂ ಅಷ್ಟೇ, ಯಾರೇ ಬರ್ತ್ಡೇ ಮಾಡ್ಕೋಬೇಕಷ್ಟೇ ನಮ್ಮ ಬಿ ಎಂ ಟಿ ಸಿ ನೌಕರರು ದಯವಿಟ್ಟು ಇದೇ ಥರ ನೋಡಿ. ನನ್ನ ಹೆಂಡತಿನ ಚಿಕ್ಕದಾಗಿ ನಾನು ಒಂದು ಆಶ್ರಮದಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ಅವ್ರ ಬರ್ತ್ಡೇನ. ದಯವಿಟ್ಟು ನೀವು ನಿಮ್ಮ ಮಕ್ಕಳಾಗಲಿ, ಹೆಂಡತಿ ಆಗಲಿ, ಯಾರೇ ಆಗಲಿ, ತಂದೆ ತಾಯಿ ಆಗಲಿ, ನೀವು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಬೇಕಾದ್ರೆ ಈ ಥರ ಆಶ್ರಮದಲ್ಲಿ ಸೆಲೆಬ್ರೇಟ್ ಮಾಡಿ ಅಂತ ನನ್ನ ಬಿ ಎಂ ಟಿ ಸಿ ಎಂಪ್ಲಾಯಿಗಳಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.